ವತಿಯಿಂದ ನಾವೊಂದು ಮೊನ್ನೆ ಒಂದು ಎಂಟು ದಿನ ಮುಂಚೆ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಸಿದ್ದರಾಮಯ್ಯವರು ಕೂಡ ಒಂದು ಲೆಟರ್ ಕಳಿಸಿ ಎರಡು ದಿನ ಆಯಿತು. ವಾರ್ಡ್ ನಂಬರ್ ಐವತ್ತು ಮೂರರಲ್ಲಿ ನಮ್ಮ ಮಹಾಪೌರ ಮೇಯರ್ ಅವರು ಒಂದು ವಾರ್ಡಿನಲ್ಲಿ ಒಂದು ಎಲ್ ಎನ್ ಟಿರವರು ಕೆಲಸ ಪ್ರಾರಂಭ ಮಾಡಿರ್ತಾರೆ. ಅಲ್ಲಿ ಪಿ ಡಬ್ಲ್ಯೂ ಡಿಯವರು ಕೂಡ ಅಲ್ಲಿ ಕೆಲಸ ಗುತ್ತಿಗೆದಾರಿಗೆ ಗುತ್ತ ಕೊಟ್ಟಿರ್ತಾರೆ. ಅವರು ಮಹಾನಗರ ಪಾಲಿಕೆಯವರ ಬಳಿ ಪರ್ಮಿಷನ್ ತೊಗೊಲಾರ್ದೆ, ಪರವಾನಗಿ ತೊಗೊಲಾರ್ದೆ ಏನು ಟೋಟ್ಲಿ ಅವರು ಅವ್ರ ವಿರುದ್ಧಾಗಿ ಇವರು ಗುಂಡಿ ಹೊಡೆದಿರ್ತಾರೆ. ಸುಮಾರು ಎಂಟು ಫೀಟ್ ಒಳಗೆ ಗುಂಡಿ ಹೊಡೆದ್ಗೇಸಿ ಆ ಗುಂಡಿಯಲ್ಲಿ ರಾತ್ರಿಯಲ್ಲಿ ಹಂಗೆ ಬಿಟ್ಟುವಾಗ ಜೋರು ಮಳೆ ಬಂದು ಗೇಸಿ ಗುಡ್ಡು ಗುಂಡಿ ತುಂಬಿದಾಗ ಅಲ್ಲಿಂದ ಒಂದು ಮನುಷ್ಯ ನಡ್ಕೊಂಡು ಬಂದಾಗ ಅದು ನೋಡ್ಲಾರ್ದೆ ಒಳಗೆ ಬಿಡು ಸತ್ತನಂತ ಇದೆ. ಎಲ್ಲರಿಗೂ ಮೀಡಿಯಾ ಹೋದಾಗ ಆಲ್ರೆಡಿ ಗೊತ್ತಾದ್ರಿ. ಹಂಗಾಗಿ ನಾವು ಆವತ್ತಿನ ನಾವು ಈ ಅತಿ ಶೀಘ್ರದಲ್ಲಿ ಕೂಡ ನಾವೊಂದು ಸಿದ್ದರಾಮಯ್ಯ ಮನವಿ ಕೊಟ್ಟಿದ್ದೀವಿ. ಈ ಏನು ಮನವಿ ಕೊಟ್ಟಿದ್ದೀವಪ್ಪ ಅಂದ್ರೆ, ಇದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಕೂಡಲೇ ವಜಾಗೊಳಿಸ್ಬೇಕು. ಅವ್ರದ್ದೇ ತಪ್ಪದ, ಅವ್ರ ಮೇಲೆ ಕೂಡ ಎಫ್ ಐ ಆರ್ ಆಗಬೇಕು. ಗುತ್ತಿಗೆದಾರ ಯಾರು ಗುಂಡಿ ತೋಡಿದ್ದಾರೆ ಅವ್ರ ಮೇಲೆ ಕೂಡ ಎಫ್ ಐ ಆರ್ ಮಾಡಬೇಕು. ಎಫ್ ಐ ಆರ್ ಮಾಡಿಗೇಸಿ ಅವ್ರಿಗೆ ಏನದ ಕ್ರಮ ಕೈ ತೊಗೋಬೇಕಂತ ಮಾನ್ಯ ಪ್ರಿಯಾಂಕಾ ಸಾಹೇಬ್ರು ಕೂಡ ನಾವು ಸುದ್ದಿ ಮುಖಾಂತರ ಹೇಳಿದ್ದೀವಿ. ಆದರೂ ಕೂಡ ಇಲ್ಲಿ ತನಕ ಎಂಟು ದಿನ ಆಯಿತು, ಹತ್ತು ದಿನ ಆಯಿತು. ಅಲ್ಲಿನ ಶಾಸಕರು ಕನೀಜ್ ಫಾತಿಮಾ ಮೇಡಮ್ ಆಗಿರ್ಬೋದು, ತಿಪ್ಪಣ್ಣಪ್ಪ ಕಮಕನೂರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಪ್ರಿಯಾಂಕಾ ಸಾಹೇಬರು ಲೋಕಲ್ ಇಲ್ಲ, ಅವ್ರು ಬಂದರೆ ದಯವಿಟ್ಟು ಅವ್ರಿಗೆ ಏನದ ಅಲ್ಲಿ ವಿಸಿಟ್ ಮಾಡಬೇಕು, ಶಾಂತನ ಹೇಳಬೇಕು. ಇವ್ರು ಯಾರು ಹೊಟ್ಟೆ ಆ ಕಡೆ ಗಮನ ಸುರಿದಿಲ್ಲ. ಅಲ್ಲಿ ನಮ್ಮ ಮನೆಗೆ ಹೋದಾಗ ಆ ಮನೆಯವರು ಸಣ್ಣ ಪುಟ್ಟ ಮನೆ ಇದೆ, ಆ ಮನೆಯಲ್ಲಿ ಕಿರಾಯಿ ಇದ್ದಾರೆ ಅವರು. ಆ ಮನೆಯಲ್ಲಿ ಕಿರಾಯಿ ವಾಸ ಮಾಡಕತ್ತಾರ. ಅವರಿಗೆ ನಾಲ್ಕು ಮಕ್ಕಳು, ಎರಡು ಹೆಣ್ಣು ಎರಡು ಗಂಡು. ಅವ್ರಿಗೆ ಹೋಗಿ ಕೇಳಿದಾಗ ನಾ ಹೇಳ್ದೆ ಕೇಳಿದೆ, ಏನಮ್ಮ ನೀವು ನಿಮ್ಮ ಗಂಡ ಹೆಂಗೆ ತಿರ್ಕೊಂಡ್ರ ಅಂದ್ರೆ, ಇಲ್ರಿ ಕೆಲ್ಸಕ್ಕೆ ಹೋಗಿದ್ರು, ಬರಾಗಲ್ಲ ಅಕ್ಕ ಮನೆಗೆ ಹೋದಾಗ ಅದು ನೀರು ನೋಡಿಲ್ಲ, ನೋಡಿ ಕಾಲೇಜಾಗ ಬಿದ್ದಾರ. ಕುಡಿತೀರ ನಮ್ಮ ಕೇಳಿದಾಗ, ಇಲ್ರಿ ಕುಡಿಯೋ ಪಿಡಿಯೋ ಮಾಡಲ್ಲ ಅವರು, ಅದಕ್ಕೆ ನೀರು ನೋಡೋದು ಬಿದ್ದಾರ ಅಂದ್ರೆ. ಈಗ ಮುಂದಿನ ಹೆಂಗಮ್ಮ ಅಂದಲ್ಲ, ಇಲ್ರಿ ನಮ್ಗೆ ಏನೆಲ್ಲ ನಮಗೆ ರಾತ್ರಿ ಏನದ ಆ ಗುತ್ತಿಗೆದಾರವ್ರು ಏನೋ ನಾವಂತೂ ಕ ನೋಡಿಲ್ಲ, ಕಣ್ಣಾರೆ ನೋಡಿಲ್ಲ, ಹತ್ತು ಲಕ್ಷ ರೂಪಾಯಿ ನಮ್ಗೆ ಕೊಟ್ಟಿದಾರ, ನಮ್ಮ ಮಕ್ಕಳ ಮೇಲೆ ಡಿಪಾಸಿಟ್ ಮಾಡಿದಾರಂತ ವಿಷಯ ಹೇಳಿದ್ರು. ಕೊಟ್ಟಿದ್ದಾರೆ ಕೊಡ್ಬೇಕಮ್ಮ ಅಂದಿದ್ವಿ. ಇಲ್ಲ ಪ್ರೊಸೀಜರ್ ನಡೆದದ್ರಿ ಅಂತ ಹೇಳಿದ್ರು. ನಮಗೆ ಅವ್ರು ಹತ್ತು ಲಕ್ಷ ಕೊಟ್ಟರೆ ಐವತ್ತು ಲಕ್ಷ ನಮಗೆ ಅದು ಅದು ಸಂಬಂಧ ಇಲ್ಲ ನಮಗೆ. ಗೌರ್ಮೆಂಟ್ ಕಡೆಯಿಂದ, ಸರ್ಕಾರ ಕಡೆಯಿಂದ ಐವತ್ತು ಲಕ್ಷ ಅವರಿಗೆ ಕುಟುಂಬಕ್ಕೆ ಪರಿದಾನ ಕೊಡಬೇಕು, ಒಂದನೇದು. ಎರಡನೇದು, ಅವರು ಬಾಡಿಗೆ ಮನೇಲಿ ಇರ್ತಾರೆ. ಆ ಬಾಡಿಗೆ ಮನೇಲಿ ಇರ್ತಾರೆ ಅವ್ರಿಗೆ ಭಾಳ ಕಷ್ಟದ ಜೀವನ ಅದ. ಈಗ ನಾಲ್ಕು ಮಕ್ಕಳ ಮೇಲೆ ಅವರಿಗೆ ಸರ್ಕಾರ ಕಡೆಯಿಂದ ಒಂದು ಮನೆ ಅವರಿಗೆ ಉಚಿತ ಕೊಡಬೇಕು. ಹಾಗೂ ಅದೇ ಪಿ ಡಬ್ಲ್ಯೂ ಡಿಯಲ್ಲಿ ಆ ಏನು ಕಳ್ಳತನ ಕೆಲಸ ಮಾಡಿದ್ದಾರೆ, ಆ ಕಳ್ಳರು ಅವ್ರಿಗೆ ಕೂಡಲೇ ಅವರಿಗೆ ವಜಾಗೊಳಿಸ್ಬೇಕು, ಅವ್ರ ಎಫ್ I R ಆಗಬೇಕು. ಆ ಆ ಪಿ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಪಿ ಡಬ್ಲ್ಯೂ ಅಲ್ಲಿ ಆ ಎಮ್ಮಗೆ ಆ ಸತ್ತೋರು ಆ ಹೆಂಡ್ತಿಗೆ ಅಲ್ಲಿ ನೌಕರಿ ಕೊಡ್ಬೇಕಂತ ನಾವು ಸುದ್ದಿಗೋಷ್ಠಿನೂ ಮಾಡೀವಿ, ಇವತ್ತು ಮೊನ್ನೆ ಸ್ಟ್ರೈಕು ಮಾಡೀವಿ. ಇಷ್ಟೆಲ್ಲ ಮಾಡಿದ್ರು ಭೀ ಸರ್ಕಾರ ಕೋನೆ ಅಂತ ನಾನು ಮಾತಾಡ್ತಿದ್ದೆ ಇವತ್ತು ನಾಳೆ. ಯಾಕೆ ಬೇರೆ ಬೇರೆ ಜನ ತೀರ್ಕೊಂಡಷ್ಟೇ ಏನೇನೋ ಅಲೋಕ ಅವ್ರ ಮನೆಗೆ ಒಬ್ಬರು ಕೂಡ ಹೋಗಲ್ರು. ಅಂದ್ರೆ ಒಂದು ಪ್ರಾಣಿದ ಬೆಲೆ ಆ, ಬೆಲೆ ಹತ್ತು ಲಕ್ಷಕ್ಕೆ ಇವ್ರು ಡಿಮ್ಯಾಂಡ್ ಕಟ್ಟರ ನೋಡ್ರಿ. ಹತ್ತು ಲಕ್ಷ ಕೊಟ್ಟರೆ ಇವರು ಎಮ್ ಎಲ್ ಎ ಕೊಟ್ಟಿಲ್ಲ, ಜಿಲ್ಲಾಧಿಕಾರಿ ಕೊಟ್ಟಿಲ್ಲ, ಸರ್ಕಾರ ಕೊಟ್ಟಿಲ್ಲ, ಒಬ್ಬ ಗುತ್ತೇದಾರ ಕೊಟ್ಟರ ಅಂತ ನಾವು ಸುದ್ದಿ ಬಂತು. ಗುತ್ತೇದಾರ ಯಾಕೆ ಕೊಟ್ಟಾನ? ಕಳ್ಳನ. ಅದು ಸುದ್ದಿ ಮುಚ್ಚಾಕ್ಬೇಕನ್ನೋ ಸಲಕ್ಕೆ ಕೊಟ್ಟರ ಅಂತ ನಮಗೆ ಮಾಹಿತಿ. ನೀವು ಹತ್ತು ಲಕ್ಷ ಕೊಡಂಗಿತ್ತು ತಮ್ಮ ಸರ್ಕಾರ ಕಡೆಗೆ ಕೊಡ್ಬೇಕಿತ್ತು ನೀವು. ಅಂದ್ರೆ ಅವ ನಿಮ್ಮ ಒಂದು ಬೆಲೆ, ಜೀವದ ಬೆಲೆ ಹತ್ತು ಲಕ್ಷ ಕಿಮ್ತಿ ಕಿಮ್ಮತ್ತಿ ಮಾಡ್ರಿ. ಈಗ ಅದೇ ರೀತಿ ನಾವು ಹೇಳ್ತೀವಿ, ಗುತ್ತೇದಾರ ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಕೂಡಲೇ ವಜಾಗೊಳಿಸ್ಬೇಕು. ಗುತ್ತೇದಾರ ಮೇಲೆ ಎಫ್ ಆರ್ ಆಗಬೇಕು, ಪಿ ಡಬ್ಲ್ಯೂ ಎಫ್ ಆರ್ ಆಗಬೇಕಂತ ಈ ಸುದ್ದಿ ಮುಖಾಂತರ ನಾವು ಎಲ್ಲರಿಗೆ ತಿಳಿಸಲು ಇಚ್ಛಪಡ್ತೀವಿ. ಒಂದು ವೇಳೆ ಇವರು ಮತ್ತೆ ನಿರ್ಲಕ್ಷ್ಯ ಮಾಡಿದರೆ ನಾವು ಬರೋ ಹತ್ತು ದಿನದಲ್ಲಿ ಮತ್ತೆ ಧರಣಿ ಕುಂದಿರುವಂಥ ಕೆಲಸ ಮಾಡಬೇಕಂತ ನಾವು ನಮ್ಮ ಸಂಘಟನೆ ಕಡೆ ತೀರ್ಮಾನ ಮಾಡೀವಿ. ಧನ್ಯವಾದಗಳು.